70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವು ಇದೇ ನವೆಂಬರ್ 22ರಂದು ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ ರಂಗಮಂದಿರದಲ್ಲಿ ಕಾರ್ಯಕ್ರಮ ಜರುಗಲಿದೆ ಎಂದು ಕಾರ್ಯಕ್ರಮದ ಕುರಿತು ಕರ್ನಾಟಕ ಸಂಘಟನೆ ವೇದಿಕೆ ವತಿಯಿಂದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. Bureau report Chandrashekhar Kalaburagi.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಇದು 22ನೇ ತಾರೀಕು ಶನಿವಾರ ನಗರದ ಡಾಕ್ಟರ್ ಎಸ್.ಎಂ. ಪಂಡಿತ್ ರಂಗಮಂದಿರದಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರು ಆಗಮಿಸುತ್ತಿದ್ದಾರೆ. ಹಾಗೂ 3 ತಿಂಗಳಿಂದ ಸತತವಾಗಿ ರಿಯಾಲಿಟಿ ಶೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3 ಅಂತೇಳಿ. ಎರಡು ಸೀಸನ್ ಅತಿ ಹೆಚ್ಚು ಜನಪ್ರಿಯಗೊಂಡ ನಂತರ ಮೂರನೇ ಸೀಸನ್ ಸ್ಟಾರ್ಟ್ ಮಾಡಿದ್ದೀವಿ. ಇದರ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಕೂಡ ಅವತ್ತಿನ ದಿನನೇ ಇರ್ತದೆ. 15 ಜನ ಈ ಕಾರ್ಯಕ್ರಮ ಗಾಯಕರಾಗಿ ಸೆಲೆಕ್ಟ್ ಆಗಿರ್ತಾರೆ, 15 ಜನ ಗ್ರ್ಯಾಂಡ್ ಫಿನಾಲೆಗೆ. ಅದರದ ಮುಖ್ಯ ತೀರ್ಪುಗಾರರಾಗಿ ಕನ್ನಡ ಚಲನಚಿತ್ರದ ಹಿನ್ನೆಲೆ ಗಾಯಕರಾಗಿರ್ತಕ್ಕಂಥ ಇಂದು ನಾಗರಾಜ್ ಕೂಡ ಆಗಮಿಸ್ತಿದ್ದಾರೆ. ಹಾಗೂ ಇದರ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮವೂ ಕೂಡ ಇರ್ತದೆ. ಅದರ ಜೊತೆಗೆ 33 ವಿವಿಧ ಕ್ಷೇತ್ರಗಳಲ್ಲಿ 33 ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ 33 ಜನರಿಗೆ ಕೂಡ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡ್ ಆಗಿರ್ಬೋದು, ಅಲ್ಲಮಪ್ರಭು ಪಾಟೀಲ್ ಸರ್ ಆಗಿರ್ಬೋದು, ಹಾಗೂ ಉದ್ಯಮಿದಾರರಾದಂಥ ಶ್ಯಾಮ್ ಕಂದೇವಲ್ ಆಗಿರ್ಬೋದು, ಉದ್ಯಮಿದಾರ ಆಗಿರ್ತಕ್ಕಂಥ ಸುನೀಲ್ ರಾಠೋಡ್ ಸರ್ ಆಗಿರ್ಬೋದು, ದತ್ತಾತ್ರೇಯ ಪಾಟೀಲ್ ರೇವೂರವರಾಗಿರ್ಬೋದು, ಅಮರೇಶ್ವರಿ ಬಾಬುರಾವ್ ಚಿಂಚನಸೂರ್ ಅವರಾಗಿರ್ಬೋದು ಹಾಗೂ ರವಿ ಗಜ್ರೆ ಸರ್ ಆಗಿರ್ಬೋದು ಹಾಗೂ ಇನ್ನಿತರ ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಕಲಬುರಗಿಯ ಕನ್ನಡ ಪ್ರೇಮಿಗಳು, ಕಲಾ ರಸಿಕರಲ್ಲಿ ಒಂದೆರಡು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಕನ್ನಡ ಹಬ್ಬ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಿಮ್ಮಿಂದನೇ, ನಿಮಗೋಸ್ಕರನೇ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕನ್ನಡದ ಮೆರುಗನ್ನು ಹೆಚ್ಚಿಸಬೇಕಂತೇಳಿ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸ್ಥಳ ಎಲ್ಲಿ?
ಸ್ಥಳ ಡಾಕ್ಟರ್ ಎಸ್.ಎಂ. ಪಂಡಿತ್ ರಂಗಮಂದಿರ ಸರ್.
ತಮ್ಮ ಹೆಸರು?
ಗುರು ಬಂಡಿ.